ಚಿಕ್ಕಮ್ಮ ಚಿಕ್ಕಮ್ಮ, ಇಲ್ಲಿ ನೋಡಿ ಯಾರನ್ನ ಕರ್ಕೊಂಬಂದಿದ್ದೀನಿ ಅಂತ.
ಓ ಅನಂತ ಬಂದ್ಯಾ? ಓ ಸುಂದ್ರತೆ ಕರ್ಕೊಂಬಂದ್ಯಾ? ಎಷ್ಟು ದಿವಸ ಆಗಿತ್ತು ಸುಂದ್ರತೆ ನಿಮ್ಮನ್ನ ನೋಡಿ. ಬನ್ನಿ ಬನ್ನಿ.
ಹ್ಞೂ ಕಮಲ, ನಾನು ನಿಮ್ಮನ್ನೆಲ್ಲ ನೋಡಿ ತುಂಬ ದಿವಸ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಞೂ, ಸುಂದ್ರಜ್ಜಿ ಬಂದಾಗ್ಲಿಂದ ಕೇಳ್ತಾಯಿದ್ರು, ನಾನು ಕಮಲನ್ ನೋಡಬೇಕು, ರಮಣಿನ ನೋಡಬೇಕು, ಕರ್ಕೊಂಡು ಹೋಗು ಅಂತ. ನಾನೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ಚಿಕ್ಕಮ್ಮ, ಅದಕ್ಕೆ ಇವತ್ತು ಕರ್ಕೊಂಬಂದೆ.
ಓ ಹೌದಾ, ಹೇಗೋ ಬಂದ್ರಲ್ಲ, ನನಗೂ ತುಂಬ ಖುಷಿ ಆಯಿತು. ಬನ್ನಿ ಬನ್ನಿ, ಊಟಕ್ಕೆ ಎದ್ದೇಳಿ, ಊಟ ಮಾಡಿಬಿಟ್ಟು ಮಿಕ್ಕಿದ್ ಮಾತಾಡೋಣ.
ಬೇಡ ಚಿಕ್ಕಮ್ಮ, ಅಮ್ಮ ಊಟಕ್ಕೆ ಕಾಯ್ತಾ ಇರ್ತಾರೆ, ಸುಂದ್ರತೆ ಇಲ್ಲೇ ಇರ್ತಾರಂತೆ, ಅವರು ಊಟ ಬಡಿಸಿ, ನಾನು ಮನೆಗೆ ಹೋಗೇ ಊಟ ಮಾಡ್ತೀನಿ.
ಏ ಅದೆಂಥದ್ದು ಸಂಕೋಚ ನಿನಗೆ? ಬಂದಾಗಲೆಲ್ಲ ಏನಾದರೂ ಒಂದು ಹೇಳ್ತಾ ಇರ್ತೀಯ. ಇವತ್ತಂತೂ ನಾನು ಕಳ್ಸೋದೇ ಇಲ್ಲ, ನಮ್ಮನೇಲಿ ಊಟ ಮಾಡ್ಕೊಂಡೇ ಹೋಗ್ಬೇಕು ನೀನು.
ಏನು ಅಡುಗೆ ಮಾಡಿದೀಯ ಕಮಲು?
ಏನು
ನನಗಂತೂ ಹೊಟ್ಟೆ ಹಸಿತಿದೆ, ನಾನಂತೂ ಇವಾಗಲೇ ಊಟ ಮಾಡಿಬಿಡ್ತೀನಪ್ಪ.
ಅದಕ್ಕೆ ಹೇಳಿದ್ದು ಮೊದಲು ಊಟ ಮಾಡಿ ಆಮೇಲೆ ಮಾತಾಡೋಣ ಅಂತ.
ಚಿಕ್ಕಮ್ಮ, ಅದು ನಾನು ಮನೆಗೆ ಹೋಗ್ತೀನಿ ಚಿಕ್ಕಮ್ಮ.
ಯಾಕೋ ಅನಂತ ಹೀಗೆ ಮಾಡ್ತೀಯ? ನಾನು ಅಕ್ಕನಿಗೂ ಭಾವನಿಗೂ ಹೇಳ್ತೀನಿ, ಅನಂತ ನಮ್ಮನೇಲೇ ಊಟ ಮಾಡ್ಕೊಂಡು ಬರ್ತಾನೆ ಅಂತ. ಈಗಲೇ ಫೋನ್ ಮಾಡ್ಲಾ ಹೇಳು?
ಹ್ಞೂ, ಫೋನ್ ಮಾಡಿ ಹೇಳ್ಬಿಡು. ಆಮೇಲೆ ಅದಕ್ಕೂ ಒಂದು ವರ ಅಂತ ತೆಗೆದ್ಬಿಟ್ಟು ಅನಂತ ಬಾಯಿಗೆ ಬಂದಾಗ ಬೈತಾಳವ್ರಮ್ಮ.
ಫೋನ್ ಮಾಡಿ ಹೇಳ್ತೀನಿ ತಾಳು.
ಅಯ್ಯೋ, ಅದೆಲ್ಲ ಏನು ಬೇಡ ಬಿಡಿ ಚಿಕ್ಕಮ್ಮ, ನಾನು ಹೇಗಿದ್ದರೂ ಹೋಗ್ತಾ ಇದ್ದೆ ವಾಪಸ್ಸು.
ಅದೆಲ್ಲ ಆಗಲ್ಲ, ಇವತ್ತು ನಮ್ಮನೇಲೇ ಊಟ ಮಾಡ್ಕೊಂಡು ಹೋಗ್ಬೇಕು ಆಯ್ತಾ? ನಿಮ್ಮ ಚಿಕ್ಕಪ್ಪ ಅಂತೂ ನಿನ್ನನ್ನು ಎಷ್ಟು ಸತಿ ಜ್ಞಾಪಿಸ್ಕೋತಾರೆ ಗೊತ್ತಾ? ನಮ್ಮ ಅನಂತನಾರು ಬರಬಾರ್ದಿತ್ತೆ ಈ ಕಡೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತೂ ಈ ಕಡೆ ಬರೋದೇ ಇಲ್ಲ. ಅಟ್ಲೀಸ್ಟ್ ಇವನಾದರೂ ಬಂದಿದ್ರೆ ಅವಾಗವಾಗ ಏನಾದರೂ ಸುದ್ದಿ ಸಮಾಚಾರಗಳು ಗೊತ್ತಾಗೋದು, ಊರಿನ ಕಡೆ ಏನಾಯಿತು, ನಮ್ಮ ಸಂಬಂಧಿಕರ ವಿಷಯನಾದರೂ ಗೊತ್ತಾಗಿರೋದು ಅಂತ. ನೀನು ಬರೋದೇ ಇಲ್ಲ, ಯಾರು ಬರೋದೇ ಇಲ್ಲಪ್ಪ. ನಮಗೂ ಇಲ್ಲಿ ರಮಣಿ ಒಬ್ಬನೇ, ನಿಮ್ಮನ್ನೆಲ್ಲ ನೋಡಬೇಕು ಅಂತ ನಮಗೂ ಆಸೆ ಇರುತ್ತೆ ಅಲ್ವೇನೋ?
ನಿಂಗೆ ಸುದ್ದಿ ಬೇಕು ತಾನೇ? ನಾನಂತೂ ಎಲ್ಲ ಸಂಬಂಧಿಕರ ಮನೇಲೂ ಸ್ವಲ್ಪ ದಿನ ಇದ್ದು ಬಂದಿದ್ದೀನಿ. ನಿಮ್ಗೆ ಯಾವ್ಯಾವ ಸುದ್ದಿ ಬೇಕು ಹೇಳು, ಎಲ್ಲ ನಾನೇ ಹೇಳ್ಬಿಡ್ತೀನಿ. ಮೊದಲು ನಾನು ಊಟ ಬಡಿಸ್ ನಡಿಯೇ ಕಮಲು.
ಸರಿ, ನೀವಂತೂ ನನ್ನನ್ನು ಬಿಡಲ್ಲ ಅಂತ ಕಾಣಿಸುತ್ತೆ, ನಾನು ಊಟ ಮಾಡಿಕೊಂಡೇ ಮನೆಗೆ ಹೋಗ್ತೀನಿ ಬಿಡಿ.
ಹಾಗೆ ಬಾ ದಾರಿಗೆ, ಬನ್ನಿ ಇಬ್ರು ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡೋರಂತೆ. ಊಟ ಚೆನ್ನಾಗಿತ್ತೆ ಸುಂದ್ರತ್ತೆ?
ಅನ್ನ, ತರಕಾರಿ ಹುಳಿ, ಹಪ್ಪಳ, ಸಂಡಿಗೆ ಎಲ್ಲ ಮಾಡಿದ್ದಿ. ನನಗೆ ಊಟ ಮಾಡಿ ಸಂತೃಪ್ತಿ ಆಯಿತು ಕಮಲ.
ಹ್ಞೂ ಚಿಕ್ಕಮ್ಮ, ತುಂಬ ಚೆನ್ನಾಗಿತ್ತು ಊಟ. ನಾನು ಇನ್ನು ಹೊರಡ್ತೀನಿ, ಅಮ್ಮ ನನಗೋಸ್ಕರ ಕಾಯ್ತಾ ಇರ್ತಾಳೆ, ಆಯಿತಾ?
ಸಂಜೆವರೆಗೂ ಇದ್ದಿದ್ರೆ ರಮಣಿ ಸಿಕ್ಕಿರೋನು, ಅವನನ್ನು ಮಾತಾಡ್ಸ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅನಂತ. ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ಬೋದಾಗಿತ್ತು.
ಅಯ್ಯೋ, ಅವರಮ್ಮನಿಗೆ ನಾನು ಬಿಟ್ಟು ಬರೋಕ್ಕೆ ಕಳಿಸಿದ್ದೇ ದೊಡ್ಡ ವಿಷಯ ಆಗಿದೆ. ಇನ್ನು ಸಂಜೆವರೆಗೂ ಇದ್ಬಿಟ್ರೆ ಪ್ರಪಂಚನೇ ಮುಳುಗೋಗುತ್ತೆ ಅನ್ನೋ ರೀತಿ ಆಡ್ತಾಳೆ. ಅವನು ಇಲ್ಲಿಂದ ಇವಾಗಲೇ ಹೊರಡಲಿ ಬಿಡು, ಇವಾಗಲೇ ತುಂಬ ಲೇಟಾಗೋಯ್ತು.
ಸರಿ ಅನಂತ, ಇನ್ನೊಂದು ದಿವಸ ಬಾ ಆಯ್ತಾ? ಹಾಗೆ ಈ ಬ್ಯಾಗಲ್ಲಿ ಒಂದು ಸ್ವಲ್ಪ ತಿಂಡಿ ಹಾಕಿದ್ದೀನಿ, ನಿಮ್ಮ ಅಮ್ಮನ ಕೈಲಿ ಕೊಡು.
ಹ್ಞೂ, ಕೊಡು ಕೊಡು. ಅವಳಂತೂ ಯಾವ ತಿಂಡಿನೂ ಮಾಡೋದೇ ಇಲ್ಲ. ಪಾಪ ಈ ಹುಡುಗಂಗೆ ತಿಂಡಿ ತಿನ್ನಬೇಕು ಅಂತ ಆಸೆ ಇರುತ್ತೆ, ಒಂದು ಮಾಡೋದೇ ಇಲ್ಲ.
ಸರಿ ಕೊಡಿ ಚಿಕ್ಕಮ್ಮ, ಕೊಡ್ತೀನಿ.
ನಮ್ಮ ಅನಂತ ಭಾಳ ಒಳ್ಳೆ ಹುಡುಗ ಕಣೆ, ಆದರೆ ಹಣೆ ಬರ ನೋಡು, ಅವನಿಗಿನ್ನೂ ಯಾವುದು ಹುಡುಗಿನೇ ಸೆಟ್ ಆಗಲಿಲ್ಲ. ಜೋಪಾನವಾಗಿ ಹೋಗು ಅನಂತ, ಹೋದ್ಮೇಲೆ ಫೋನ್ ಮಾಡು.
ಎಲ್ಲಾರನ್ನೂ ಕೇಳಿದೆ ಅಂತ ಹೇಳು ಅನಂತ, ಹೋದ್ಮೇಲೆ ಫೋನ್ ಮಾಡು ಆಯ್ತಾ?
ನಮ್ಮ ಅನಂತನಿಗೆ ಎಲ್ಲರೂ ಬೇಕು, ಆದರೆ ಅವರಮ್ಮನಿಗೆ ಯಾರೂ ಬೇಡ.
ಏನು ಮಾಡೋದು ಅತ್ತೆ, ಎಲ್ಲರ ಸ್ವಭಾವನೂ ಬೇರೆ ಬೇರೆ ಇರುತ್ತೆ. ಅದೆಲ್ಲ ಹೋಗ್ಲಿ ಬಿಡಿ, ನಿಮಗೆ ಬಾಳೆಹಣ್ಣು ಕೊಡ್ತೀನಿ, ಊಟ ಮಾಡಿದ್ದೆಲ್ಲ ಡೈಜೆಸ್ಟ್ ಆಗುತ್ತೆ ಆಯ್ತಾ?
ಹೌದು ಹೌದು, ಬಾಳೆಹಣ್ಣು ತಿಂದರೆ ಊಟ ಮಾಡಿದ್ದೆಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ. ಕೊಡಮ್ಮ, ತಿಂತೀನಿ.